ಆನೆ ಬಂತಂದಾನೆ ಯಾವೂರಾನೆ ಬಿಜಾಪುರದಾನೆ, ಇಲ್ಲಿಗೇಕೆ ಬಂತು ಮಕ್ಕಳು ನೋಡಕ್ ಬಂತು. ಅಪ್ಪ ದೇವ್ರೇ, ಸದ್ಯ ಜೈಲಿಂದ ಬಿಡುಗಡೆ ಆಗಿ ಬಂದಲ್ಲ. ಅಯ್ಯೋ ಅಮ್ಮ, ನನಗಂತೂ ಸುಸ್ತಾಗ್ಬಿಟ್ಟೈತಿ ಮನೆಯಾಳ ಸೇಳಿಯಿಂದನ. ಅಯ್ಯೋ, ಜೈಲಲ್ಲಂತೂ ನರಕ ನರಕ ಅನ್ಭವಿಸ್ದಂಗಾಯ್ತು. ಹ್ಮ್ ಐ ಶಿಲ್ಪಾಂಟಿ, ನೀನು ಜೈಲಿಗೆ ಹೋಗಿದ್ದಲ್ಲ, ಅಲ್ಲಿ ಬಿಟ್ರೆ ನಿನ್ನ ಪೊಲೀಸ್ನವರು? ಹ್ಞೂ ಕಣೋ ರಾಮು, ಬಿಟ್ರು. ಅಮ್ಮ ಬಾಯಿ ಹರ್ಸ್ಬಿಟ್ಟೈತೆ, ಒಂದಿಷ್ಟು ನೀರು ಕುಡಿಬೇಕು. ನೀರಾ? ಹೋಗಿ ಅಲ್ಲಿ ನಲ್ಲಿತ ಕುಡಿಯೋಗು. ಹ್ಮ್ ಅಲ್ಲ, ನೀನು ಕಳ್ತನ ಮಾಡಿ ಜೈಲಿಗೆ ಹೋಗಿದ್ದಂತೆ, ನಿನ್ನ ಹೆಂಗ್ ಬಿಟ್ರು ಪೊಲೀಸ್ನವರು? ಅಲ್ಲಿ ಒಯ್ದ್ರ ಸರ್ ಸರಿಯಾಗಿ ಕುಂಡಿಗೆ ಏಟ್ ಕೊಟ್ರ?
ಏಯ್ ತರ್ಲೆ, ಹೋಗ್ತೀಯ ಇಲ್ವಾ ಆಸಕ್ಕೆ? ಯಾವಾಗ ಹೇಳ್ಕೊಟ್ಟಳು ನಿನ್ಗೆ ನಾನು ಜೈಲಿಗೆ ಹೋಗಿದ್ದೆ, ಕಳ್ತನ ಮಾಡಿದ್ದೆ ಅಂತಾನ? ಹಾ, ಬಿಡ್ತೀನಿ ನೋಡಿ. ಇವಾಗ ಬಂದ್ಬಿಟ್ಟ ಇವನಿಲ್ಲಿ ಸಣ್ಣ ಹುಡುಗರು ಇದ್ದಂಗೆ ಹೋಗಿ ಆಟ ಆಡಕ್ ಹೋಗೋದ್ ಬಿಟ್ಟು ಬಾಯಿ ಹರ್ತೈತೆ ಅಂದ್ರೆ ಹೋಗಿ ನೀರ್ ತಂದು ಕೊಡ್ತೀನಿ ಅಮ್ಮಂಗಿಲ್ಲ, ನಲ್ಲಿ ತಕ್ಕೋಗಿ ಕುಡಿ ಅಂತಾನೆ. ನಾನು ನಿಮ್ಮ ಅಪ್ಪನಿಗೆ ಅತ್ತೆ ಮಗಳಾಗ್ಬೇಕು, ಅದಾದ್ರೂ ಗೊತ್ತೈತೋ ಇಲ್ವೋ? ಹಾ, ನನಗೇನೆ ಹೆಂಗ್ ಮಾತಾಡ್ತಾನೆ ನೋಡು, ದೊಡ್ಡವ್ರು ಮಾತಾಡ್ದಂಗೆ. ನಿಮ್ಮ ಅಮ್ಮ ಹೇಳ್ಕೊಟ್ಟಿರ್ಬೇಕು ನಿನ್ಗೆ, ಶಿಲ್ಪ ಕಳ್ತನ ಮಾಡಿ ಜೈಲಿಗೆ ಹೋಗ್ಯವಳೆ ಅಂತಾನ ಅಲ್ವೇನೋ? ಹಾ, ಅವಳೆ ತಾನೇ ಹೇಳ್ಕೊಟ್ರೆ ಅದು.
ನನ್ಗೆ ನಮ್ಮ ಅಮ್ಮ ಹೇಳ್ಕೊಟ್ಟಿಲ್ಲ, ಎಲ್ಲ ಊರಾಗೆ ಹುಡುಗರು ಎಲ್ಲಾರು ಮಾತಾಡ್ತಾರೆ, ನಿಮ್ ಶಿಲ್ಪಾಂಟಿ ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡು ಜೈಲಿಗೆ ಹೋಗೈತಂತೆ ಅಂತನ ಎಲ್ಲ ಮಾತಾಡ್ತಾರೆ ಕಣಂಟಿ. ಅದಕ್ಕೆ ನಾನು ಹೇಳಿದ್ದು. ಹಾ, ನನ್ಗೆ ನಮ್ಮಮ್ಮ ಏನ್ ಹೇಳಲಿಲ್ಲ.
ಹ್ಞೂ, ಮಾತಾಡ್ತಾರೆ ಮಾತಾಡ್ತಾರೆ. ಹುಡುಗರಿಗೆ ಎಲ್ಲಿ ಗೊತ್ತಾಗುತ್ತೆ, ದೊಡ್ಡವ್ರು ಹೇಳಿದ್ರೆ ತಾನೇ ಗೊತ್ತಾಗೋದು. ಹೋಗ ಸುಮ್ಮನೆ ಅಚ್ಚಿಗೆ. ಇವನಬ್ಬ ಊರಕ್ ಬರ್ತಿದಂಗೇನೆ ಬಂದ್ಬಿಟ್ಟ ಇಲ್ಲಿ ನಾನು ರೇಗ್ಸಕ್ಕೆ. ಹೋಗೋ ಮಂತಕ್ಕೆ ಸುಮ್ಮನೆ.
ನಾನ್ ಯಾಕೆ ಹೋಗ್ಬೇಕು, ನೀನೇ ಹೋಗು. ಆ ನಾನೇನೇನು ನಿನ್ಗೇನೇನು ಹೋಗ್ಬೇಡ ಅಂತ ಅಡ್ಡಾಕೆ ನಿಂತ್ಕೊಂಡಿದ್ದೀನಿ ಆಂಟಿ? ಹೋಗು, ನಿನ್ ಪಾಡಿಗೆ ನೀನು, ನಾನು ಹೋಗ್ತೀನಿ, ನಾನು ಆಟ ಆಡಕ್ ಹೋಗ್ಬೇಕು.
ಹ್ಮ್, ಚೋಟ್ ಉದ್ದ ಇದೆ, ಯೋಸ್ ಮಾತಾಡೋದ್ ಕಲ್ತೇವ್ ನೋಡು. ಹಾ, ಹ್ಮ್, ಇರ್ಲಿ, ಈಗ ಸದ್ಯಕ್ಕೆ ನನಗೆ ನಿಂತ ಮಾತಾಡಕ್ಕೆ ಮೂಡಿಲ್ಲ, ಹೋಗ್ತೀನಿ. ಹ್ಮ್, ಮೊದ್ಲು ಮನೆಗೆ ಹೋಗ್ಬೇಕು. ಆ ಸೇಳಿಗಿರೋದು ಮಾರಿ ಹಬ್ಬ ಲೌಡಿ.
ಶಿಲ್ಪಾಂಟಿ ಕಳ್ಳಿ, ಶಿಲ್ಪಾಂಟಿ ಕಳ್ಳಿ.
ನನ್ನೇ ಕಳ್ಳಿ ಅಂತೀನೋ ಕಳ್ಳಿ ಅಂತೀನೋ? ಇರೋ ಇಲ್ಲಿ, ನೀನು ಮಾಡ್ತೀನಿ. ಬಿಡ್ಬೇಕಾಗಿತ್ತು ನನ್ಗೆ ಎರಡು ಡೇಟ. ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ಬಂದಲ್ಲ, ಅದಕ್ಕೇನೆ ಕಳ್ಳಿ ಅಂತೀನೋ ನನ್ನೇ? ನಿಂತ್ಕೊಳ್ಳ ಇಲ್ಲಿ.
ಶಿಲ್ಪಾಂಟಿ ಕಳ್ಳಿ, ನಾನ್ ಸಿಗಲ್ಲ ನಿನ್ ಕೈಗೆ, ಓಡೋಗ್ತೀನಿ ಓಡೋಗ್ತೀನಿ.
ಎಲ್ಲನ ಆ ರಾಧನ್ ಬುದ್ಧಿನೇ ಅವಳೆ ಹೇಳ್ಕೊಟ್ಟವಳೆ ಕಳ್ಳಿ ಅನ್ನೋ ಅಂತಾನ. ನೋಡ್ದ ಈಟ ಇದ್ದಾನೆ, ಎಷ್ಟು ಮಾತಾಡ್ತಾನೆ, ನನ್ನೇ ಕಳ್ಳಿ ಅಂತಾನೆ ದರಿದ್ರದವನು. ನಾನ್ಯಾಕೋ ಕಳ್ಳಿ ಆಗ್ಲಿ? ನಾನಲ್ಲ ಕಳ್ಳಿ, ಆ ಸೇಳಿ ಸೇಳಿ ಕಳ್ಳಿ. ಅವಳನ್ನ ಬೇಕಂದ್ರೆ ನನ್ನ ಯಾಕಂತೀಯ? ನಾನು ಅವಳು ಸಿಗಾಕ್ಸಕ್ ಹೋಗಿ ನಾನೇ ಸಿಗಾಕೊಂಡು ನಾನೇ ಜಾಸ್ತಿ ದಿನ ಜೈಲ್ನಾಗ ಇದ್ದು ಬಂದಂಗಾಯ್ತು. ಥೂ, ನಂದೇನ್ ಜನ್ಮನೋ ಏನ್ ಕತ್ತಿಯೋ. ನನ್ನ ನಡೆ ಬರ್ದಾಗೆ ಸುಖ ಅನ್ನೋದೇ ಬರ್ದಿಲ್ಲ ಅನ್ಸುತ್ತೆ. ಹ್ಮ್, ಮದ್ವೆ ಆಗ್ದಂಗಿದ್ರೆ ಎಷ್ಟೋ ಸುಖವಾಗಿದ್ದೆ. ಆ ಹೀರೋನೊಬ್ಬನ್ ಕಟ್ಕೊಂಡು ನನ್ನ ಜೀವನದಾಗೆ ಆ ಸೇಳಿ ಒಬ್ಳು ಬಂದು ತಗಲಾಕೊಂಡು ಥೂ, ಅನುಭವಿಸ್ತಾ ಅನುಭವಿಸ್ತಾ ಇರೇ ಆಗದೆ ಇರೋದೆಲ್ಲಾನು ಅನುಭವಿಸ್ಬಿಟ್ಟೆ ಈಗ ಮದ್ವೆ ಆದವಳು. ಹ್ಮ್, ಥೂ.
ಐದನೋ ಇಲ್ವೋ ಈರ. ಹ್ಮ್ ಆ ಕಳ್ಳವಡಿನೋ ಇದ್ದಾಳೋ ಏನೋ ಸೇಳಿ. ಹ್ಮ್ ಅವಳ ಮನೆಗೆ ಬಿಡ್ಕೋಬಾರ್ದಾಗಿತ್ತು ಅವನು. ಇನ್ನೆಲ್ಗೆ ಹೋಗ್ತಾಳೆ ಅವಳಿಗೆ? ಇನ್ನೆಲ್ಲೈತ್ ಮನೆ ಹೋಗಕ್ಕೆ? ಹ್ಮ್ ಇಲ್ಲೇ ಬಂದು ಸಾಯ್ಬೇಕು. ಥೂ, ನನಗೂ ಇನ್ನೆಲ್ಲೂ ಇಲ್ಲ. ಹೋಗಿ ಹೋಗಿ ಆ ನನ್ನ ತಂಗಿ ಕೊಡೋ ಮನೆಗೇನೆ ನಾನು ಕಳ್ತನ ಮಾಡಕ್ ಕರ್ಕೊಂಡು ಹೋದ್ನಲ್ಲ. ಆ ಪಾಪ ನನ್ನ ತಂಗಿ ಮದ್ವೆ ಆಗ್ಲಿಲ್ವೋ ಏನೋ, ಏನೋ ಆಯ್ತೋ. ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ನನ್ನ ಮೇಲೆ ಇದ್ದಿದ್ದು ಸಿಟ್ಟು ಮಾಡ್ಕೊಂಡಿರ್ತಾರೆ. ಅಯ್ಯೋ ಹೆಂಗೋ ಇಷ್ಟು ದಿನ ಮರ್ತ್ಕೊಂಡು ಆಲೇನೆ ಒಂದ್ ಸ್ವಲ್ಪ ಸಮಾಧಾನ ಆಗಿದ್ರು, ಮತ್ತೆ ಈಗ ಸಿಟ್ಟು ಮಾಡ್ಕೊಂಡಿರ್ತಾರೆ. ಥು, ಬರೇ ಎಡವಟ್ಟುಗಳೇ ಆಗ್ತಾವಪ್ಪ ನಾನು ಏನು ಮಾಡಕ್ ಹೋದ್ರೂ. ಅಯ್ಯೋ ಇನ್ನೊಂದು ಸ್ವಲ್ಪ ದಿನ ಏನು ಮಾಡಕ್ಕೆ ಹೋಗ್ಬಾರ್ದಪ್ಪ. ನನ್ನ ಪಾಡಿ ನಾನು ಏನಾದ್ರೂ ಕೂಲಿನೋ ಏನೋ ಮಾಡ್ಕೊಂಡಿದ್ ಬಿಡ್ಬೇಕು. ಹ್ಞೂ ಆ ಪುಟ್ಟಕ್ಕಯ್ಯ ಆ ಕಮ್ಲಿರ್ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವರು ಇವಾಗ ಬಿಡ್ಕಂತಾರೋ ಇಲ್ವೋ ಗೊತ್ತಿಲ್ಲ. ಹ್ಮ್ ಏನ್ ಮಾಡೋದೋ ಏನೋ. ಮೊದ್ಲು ಒಳಕ್ ಹೋಗಿ ಸ್ವಲ್ಪ ನೀರು ಕುಡ್ದು ಸಮಾಧಾನ ಆಗೋಣ, ಆಮೇಲೆ ಮುಂದಿನ ನೋಡೋಣ ಏನ್ ಮಾಡೋದು ಅಂತನ. ಹ್ಮ್ ಅಪ್ಪ ನೀರಾದ್ರೂ ತಂದಿಕ್ಕೇಳೋ ಇಲ್ವೋ? ಹಾ ಮನೆಯಾಳಿ ಪರವಾಗಿಲ್ಲ, ನೀರಿರಂಗಿದೆ. ಒಂದ್ ಚೊಂಬ್ ನೀರು ಕುಡ್ದು ಬಿಡ್ಬೇಕಪ್ಪ ಮೊದ್ಲು. ಆ ಜೈಲ್ನಾಗೆ ನೀರು ಕುಡಿಯಾಕ ಸರ್ ಬರ್ತಿರ್ಲಿಲ್ಲ ಯಪ್ಪ. ಥೂ, ನಿಧಾನ ಕುಡಿಯೋ ಶಿಲ್ಪ ನೀರ್ನ, ನೆತ್ತಿಗೇರತ್ತ ಆಮೇಲೆ ನೆತ್ತಿಗೇರ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು. ಇನ್ನ ಇವತ್ತಿನ ಬಂದಿನ ಕಾಣ್ತೀಯ ಜೈಲಿಂದನ. ನಿಧಾನಕ್ಕೆ ಕುಡಿ, ಏನು ಯಾರು ಕಿತ್ಕಮಲ್ಲ. ನಿಧಾನಕ್ಕೆ ಕುಡ್ದಿದ್ದು, ನೀನೇನ್ ಹೇಳ್ಬೇಕಾಗಿಲ್ಲ. ನನಗೆ ಬಾಯಿ ಹಸಿತ್ತು ಅದಕ್ಕೆ ಕುಡ್ದೆ. ಹ್ಮ್ ಕುಡ್ದ ಸಮಾಧಾನ ಆಯ್ತಾ? ಕೂತ್ಕೋ. ಹ್ಮ್ ಹಾರಾಡ್ಬೇಡ, ಬಂದೇ ಇಡ್ತೀನಿ. ಆಮೇಲೆ ಮೊದ್ಲೇ ಸುಸ್ತಾಗಿದ್ಯಾ ಜೈಲ್ನಾಗೆ, ಮುದ್ದೆ ತಿಂದು ಊಟ ಇಲ್ದೇನೆ ಸ್ವರ್ಗ ಹೋಗಿದ್ಯಾ. ಆಮೇಲೆ ನಾನು ಹೆಚ್ಚು ಕಮ್ಮಿ ಆದ್ಗಿದಾತು, ಆರಾಮಾಗಿ ಒಂದ್ ಸ್ವಲ್ಪ ತೂ ಕುಕ್ಕ. ಹ್ಮ್ ಮಾತಾಡ್ಬೇಡ ಜಾಸ್ತಿ, ಆಯಾಸ ಆಗುತ್ತೆ. ಹ್ಮ್
ನೀನೇನ್ ನನ್ಗೆ ಹೇಳ್ಬೇಕಾಗಿಲ್ಲ, ನನ್ಗೂ ಗೊತ್ತೈತಿ ಕುಕ್ಕಮ್ಮದು.
ಹ್ಮ್
ಏನೇ ಇದು ಚೊಂಬು ಹಿಂಗೆ ಎಲ್ಲ ಅರ್ಕು ಮುರ್ಕಲಾಗೈತೆ.
ಹಾ
ಎಲ್ಲ ಎತ್ತಾಕಿ ಲಬ್ಸಿದ್ಯಲ್ಲ.
ಹಾ
ನೆಟ್ಟಿಗಿಚ್ಚವ ಗೊತ್ತಾಗಲ್ಲ, ನಾನು ದುಡ್ಡು ಕೊಟ್ಟು ತಂದಿರೋ ಚೊಂಬು.
ಹಾ ನೋಡು ಹೆಂಗ್ ಮಾಡಿದ್ದೆ ಎಲ್ಲನ. ಹೌದಾ, ದುಡ್ಡು ಕೊಟ್ಟು ತಂದಿದ್ದ ಚೊಂಬೆಲ್ಲನ?
ಇಲ್ಲ, ನಿನ್ನಂಗೆ ಕಳ್ತನ ಮಾಡ್ಕೊಂಡು ತಂದಿದ್ದೆ.
ಹಾ
ನನ್ನೇನು ನಿನ್ನೆ ನಿನ್ ತರ ಕಳ್ಳಿ ಮಾಡ್ಕೊಂಡೇನಿ ಕಳ್ತನ ಮಾಡ್ತಾರಕ್ಕಿ?
ಹಾ ಕಳ್ಮುಂಡಿ. ಏಯ್ ನಾನಲ್ಲ ಕಳ್ಳಿ, ನೀನು ದೊಡ್ಡ ಕಳ್ಳಿ. ಹಾ ಓಹೋ, ಸಿಗಾಕಂದಿದ್ರೆ ನೀನು ಇಷ್ಟೊತ್ತಿಗೆ ಎಷ್ಟು ದೊಡ್ಡ ಕಳ್ಳಿ ಆಗ್ತಿದ್ದ ಏನೋ ಯಾರಿಗ್ ಗೊತ್ತು. ಮೊದಲನೇ ಸರಿನೇ ಸಿಗಾಕ ಕರ್ಕೊಂಡು ಹೋದಾಗ್ಲೇನೆ ಸಿಗಾಕಬೇಕಾಯ್ತು, ಅವಾಗ ಸಿಗಾಕಮಿಲ್ಲ. ಎರಡನೇ ಸರಿ ಸಿಗಾಕಂಡೆ, ಮೂರನೇ ಸಲ ನೀನೇನೆ ಪ್ಲಾನ್ ಮಾಡಿ ನನ್ ಸಿಗಾಕ್ಸಕ್ ಕರ್ಕೊಂಡು ಹೋದೆ, ಅದು ನಿನಗೆ ಸುತ್ಕಂಟು. ಅದಕ್ಕೆ ಮತ್ತೆ ಇನ್ನೊಬ್ಬರಿಗೆ ಕೇಡ್ ಮಾಡಕ್ ಹೋದ್ರೆ ಅದು ನಮಗೆ ತಿರಿಕೆ ಮತ್ತೆ ಅಂತ ಹೇಳೋದು. ಹಾ ಇನ್ಮೇಲಾದ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡು ಇರು. ಹಾ ಇಲ್ದಿದ್ರೆ ಅಷ್ಟೇನೆ, ಇನ್ನೊಂದ್ಸಲ ಜೈಲ್ಗೆ ಹೋಗ್ಬೇಕಾಗುತ್ತೆ. ಹಾ ಮೂರನೇ ಸಾರಿ ಮುಕ್ತಾಯ ಆಗ್ಬಿಡುತ್ತೆ.
ಅಂದ್ರೆ ಏನೇ ನಿನ್ ಮಾತಿನ ಅರ್ಥ? ಮೂರನೇ ಸಲ ಮುಕ್ತಾಯ ಅಂದ್ರೆ?
ಅಂದ್ರೆ ಇನ್ನೊಂದ್ಸಲ ಏನೋ ಜೈಲಿಗೆ ಹೋದ್ರೆ ತಿರ್ಗಾ ವಾಪಸ್ ಮನೆಗೆ ಬರಲ್ಲ, ಅಲ್ಲೇನೆ ಸಮಾಧಿ ಮಾಡ್ಬಿಡ್ತಾರೆ ಅಂತ ಹೇಳ್ದೆ ಅಷ್ಟೇನೆ. ಹಾ ನನ್ನ ಯಾಕೆ ಮಾಡ್ತಾರೆ ಸಮಾಧಿನ? ನೀನು ಮಾಡ್ತಾರೆ. ನೀನ್ ತಾನೇ ದೊಡ್ಡ ಕಳ್ಳಿ, ಊರ್ ಕಳ್ಳಿ. ಹಾ ಓಹೋ, ಇವ್ರ ಅಕ್ಕ ಬಂದು ಬಿಡಿಸ್ಕೊಂಡ್ ಬಂದ್ಲು ಅಂತ ಹೇಳಿ ಇಲ್ಲಿ ಆರಾಮಾಗಿದ್ದಾಳೆ ಏನ? ಹಾ ಎಲ್ಲಿ ಅವನು ಗಂಡ ಅನ್ನಿಸ್ಕೊಂಡವನು? ಅವನು ಎಲ್ಗೋದ? ಯಾಕೆ ಯಾಕೆ ಅಂತಾನ? ಹಾ ಏನ್ ಹಿಂಗ ಹಾರಾಡ್ತಾ ಇದೆಯಲ್ಲ? ಸುಮ್ನೆ ಹಿಂಗೆಲ್ಲ ಹಾರಾಡೋದೆಲ್ಲ ಇಕ್ಕಮಕ್ ಹೋಗ್ಬೇಡ. ಆಮೇಲೆ ನಿನಗೆ ರಾಣಿಗಾದ ಗತಿನೇ ನಿನಗೂ ಆಗ್ಬಿಡುತ್ತೆ. ಹಾ ಹುಷಾರು, ನಂತ ಇಕ್ಕಮಕ್ ಹೋಗ್ಬೇಡ ನೀನು. ರಾಣಿಗಾಗತಿ ಹಾ ರಾಣಿಗೇನೇ ಆಗೈತೆ, ಆರಾಮಾಗೈದಾಳ ಅವಳು ಗಂಡನ ಜೊತೆಗೆ. ಹಾ ನಿನ್ನಂಗೇನು ಕಳ್ತನ ಮಾಡಿ ಜೀವನ ಮಾಡ್ತಿಲ್ಲ, ಅಡಕೆ ವ್ಯಾಪಾರ ಮಾಡ್ತಾರೆ, ಗಂಡ ಮಸ್ತ್ ಸಂಪಾದನೆ ಮಾಡ್ತಾನೆ, ಸುಖವಾಗೈದಾಳ ಅವಳು. ಹಾ ಅವಳಿಗೇನು ಬಂದಿಲ್ಲ ಅಂತದ್ದು ದೊಡ್ಡ ರೋಗ. ಹಾ ಅವಳಿಗಾದಂಗ ಆಗುತ್ತಂತೆ. ಅವಳಿಗಾದಂಗಾದ್ರೆ ಇನ್ನ ಖುಷಿ ಪಡ್ತೀನಿ ನಾನು. ಹಾ ಹೌದಾ, ಖುಷಿ ಪಡ್ತೀಯಾ? ಅವಳಿಗಾದ್ರೂ ತವ್ರ ಮನೆ ಐತೆ, ಗಂಡ ಮನೆಯಿಂದ ಆಚೆಗೆ ಹಾಕಿದ್ರೆ ಹೋಗಕ್ಕೆ ನಿನ್ಗೆ ಯಾವ್ದೈತೆ? ತವ್ರ ಮನೆನೂ ಇಲ್ಲ, ಗಂಡನ ಮನೆನೂ ಇಲ್ಲ, ಬೀದಿ ಬೀದಿಲಿ ಭಿಕ್ಷೆ ಬೇಡಬೇಕಾಗತ್ತೆ. ಹಾ ಯೋಚನೆ ಮಾಡು. ಏನೇ ಹೇಳ್ತಾ ಇದೆಯಾ ಹೇಳಿ? ಹಾ ರಾಣಿನ ತವ್ರ ಮನೆ ಕಳ್ಸೋಣ ಗಂಡ? ಹಾ ಯಾಕೆ? ಏನೋ ಊರಿಗೆ ಹೋಗಿರ್ಬೋದೇನೋ, ಅದಕ್ಕೆ ಗಂಡನ್ ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಬದ? ಹಾ ಸುಮ್ಮನೆ ಇಲ್ದೇ ಇರೋದೆಲ್ಲ ಹೇಳಕ್ ಬರ್ಬೇಡ, ಮುಚ್ಕೊಂಡು ಹೋಗು. ಹಾ ನಾನ್ ಯಾಕೆ ಇಲ್ದೇ ಇರೋದು ಹೇಳಿ? ನನ್ನ ಮನೆಗೆ ಸೇರ್ಸ್ಬೇಡ ಅಂತ ನನ್ನ ಗಂಡಂತ ಹೇಳಕ್ ಬಂದಿದ್ಲು. ನನ್ನ ಮನೆ ಬಿಟ್ಟು ಓಡ್ಸಕ್ಕೆ ಅವಳು ಪ್ರಯತ್ನ ಪಟ್ಲು. ನಾನು ಉಪಾಯ ಮಾಡಿ ಅವಳನ್ನೇ ಅವಳ ಗಂಡನ ಕೈಯಿಂದನೇ ನಿಮ್ಮ ಮನೆಯಿಂದ ಆಚೆಗೆ ಓಡ್ಸಂಗ್ ಮಾಡಿದೀನಿ. ಹಾ ಈಗ ಅವಳು ತವ್ರ ಮನೆಗೆ ಹೇಳ್ತಾ ಹೋಗ್ಯವಳೆ. ಹಾ ಬೇಕಂದ್ರೆ ಹೋಗಿ ನೋಡ್ಕೊಂಬರಕ್ ಹೋಗಿ. ಹಾ ಇಲ್ಲಾಂದ್ರೆ ಕೇಳ್ಕೊಂಬರಗು, ಗೊತ್ತಾಗುತ್ತೆ ನಿನಗೆ. ಹಾ ರಾಣಿ ಗಂಡನ್ ಗಂಡನ್ ಮನೆಯಿಂದ ತವ್ರ ಮನೆಗೆ ಜಗಳ ಮಾಡ್ಕೊಂಡು ಓಡ್ಸಿರೋದು ಓಡ್ಸಿರೋದ ಅಥವಾ ತವ್ರ ಮನೆಗೆ ಹೋಗಿ ಬರಕ್ ಹೋಗ್ಯವಳ ಅಂತನ ನೀನೇ ಕೇಳ್ಕೊಂಬರಕ್ ಹೋಗಿ, ನಾನ್ ಸುಳ್ಳು ಹೇಳಿದ್ರೆ. ಹಾ ಗಂಡನ ಮನೆ ಬಿಟ್ಟು ಓಡ ಓಡ್ಸಂಗ್ ಮಾಡ್ದ ನೀನು? ಹಾ ಏನೇ ಮಾಡ್ದೆ ಅಂತದ್ದ? ನಿನ್ ಮಾತ್ ಕೇಳಿ ಆ ರಮೇಶ ರಾಣಿನ ಮನೆ ಬಿಟ್ಟು ಓಡ್ಸಿದ್ದ? ಹಾ ನಿನ್ನಂತ ಕಳ್ಳಿ ಮಾತ್ ಕೇಳಿ ಅವನು? ಹಾ ಅಯ್ಯೋ ಅಯ್ಯೋ ಅಯ್ಯೋ, ಅವನೇನ್ ಬುದ್ಧಿವಂತನೋ ದಡ್ಡನ ಅವನು? ನಿನ್ನಂತ ಕಳ್ಳಿ ಮಾತ್ ಕೇಳ್ಕೊಂಡು ಎಂಟಿನ ದೂರ ಮಾಡ್ಕೊಂಡಿರಾನು? ಹಾ ನಿಜನೇನೆ ಸಳಿ ಅಥವಾ ನನಗೆ ಸಿಟ್ಟು ತರ್ಸಕ್ ಹಿಂಗೆಲ್ಲ ಹೇಳ್ತಾ ಇದ್ಯಾ? ಹಾ ನಾನ್ ಯಾಕೆ ಸುಳ್ಳು ಹೇಳಿ? ಹಾ ಬೇಕು ಅಂದ್ರೆ ನೀನೇ ಹೋಗಿ ನೋಡ್ಕಂಬ ಅಂತ ಹೇಳಿದ್ನಲ್ಲ, ಹೋಗಿ ಅಲ್ಲಿ ಆ ರಾಣಿ ಗಂಡನು ಅತ್ತೆನು ಕೇಳೋಗ್ ಹೋಗಿ. ಅವ್ರ ಅಮ್ಮನೇ ಬಂದಿದ್ಲು, ಅಜ್ಜಯ್ಯಮ್ಮ ಅಂಬಳು, ಅವಳೇನೆ ಕರ್ಕೊಂಡು ಹೋದ್ಲು. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ದಿಮಾಕ್ ಮಾಡ್ಕೊಂಡು ಆಯಮ್ಮನು ಬಂದಿದ್ಕು, ನಾನು ಹೋಗಿ ಹೇಳಿದ್ಕು ಸರಿಯಾತು. ಹಾ ಆಯಮ್ಮನು ಅಷ್ಟೇನೆ, ಇಲ್ಲಿರೋದೇ ಬೇಡ ಬಾ ಹೋಗೋಣ, ಅವ್ರಾಗೆ ಅವ್ರು ಬರ್ಲಿ ಅಂತ ಆಯಮ್ಮನೇ ಎಳ್ಕೊಂಡು ಹೋದ್ಲು. ರಾಣಿ ವಿಧಿ ಇಲ್ದೆ ಹೋದ್ಲು ತವ್ರ ಮನೆಗೆ. ಹಾ ಅನುಭವಿಸ್ತಾಳೆ ತಗ ತವ್ರ ಮನೆಗೆ ಹೋಗಿ. ನಿನಗೆ ಅವಳಾದ್ರೂ ತವ್ರ ಮನೆಗೆ ಹೋಗ್ಯಾಳೆ, ನಿನಗೆ ಅದು ಇಲ್ವಲ್ಲ, ನೀನ್ ಯೋಚನೆ ಮಾಡು. ನನ್ನ ಸುದ್ದಿಗೆ ಏನಾರು ಬಂದ್ರೆ ನಿನಗೆ ಅವಳ ಗತಿಗೆ ಆದಂಗೆ ಆಗುತ್ತೆ. ಆದ್ರೆ ಒಂದೇ ವ್ಯತ್ಯಾಸ, ಅವಳ ತವ್ರ ಮನೆಗೆ ಹೋಗ್ಯಾಳೆ, ನೀನು ಬೀದಿಲಿ ಇರ್ಬೇಕಾಗುತ್ತೆ ಅಷ್ಟೇನೆ. ಹಾ.